Hello everyone, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅರ್ಚಿತಾ ಅಫಿಷಿಯಲ್ 6 ವ್ಲಾಗ್ಸ್ಗೆ. ನನ್ನ ಪ್ರೀತಿಯ ಕನ್ನಡಿಗರಿಗೆ, ಇದು ನನ್ನ ಮೊದಲನೆಯ ವ್ಲಾಗ್. ಏನಾದರೂ ತಪ್ಪಾದರೆ ಕ್ಷಮಿಸಿಬಿಡಿ ದಯವಿಟ್ಟು. ನನ್ನ ಮಾತು ಹೇಳೋದ್ರಲ್ಲಿ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಹೊರಡ್ತಾ ಇದ್ದೀವಿ ನಾವು movie ನೋಡೋಕ್ಕೆ. ಅದಕ್ಕೆ ನಾನು ಬೇಗ ಬೇಗ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಸಾಯಂಕಾಲ ಇದೆ, 7 ಗಂಟೆಗೆ. ನಾವು ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಎಲ್ಲರೂ, ನಾನು ರೆಡಿಯಾಗಿ ನಮ್ಮ ಮಕ್ಕಳಿಗೆ ರೆಡಿ ಮಾಡಬೇಕು. ರೆಡಿ ಆದೆ ನಾನು. ನಾನು ರೆಡಿಯಾಗಿ ಮಕ್ಕಳಿಗೆ ರೆಡಿ ಮಾಡಿ ಬೀಗ ಹಾಕ್ಕೊಂಡು ನಾವು ಎಲ್ಲರೂ ವೇಟ್ ಮಾಡ್ತಾಯಿದ್ದೇವೆ. ನಾನು, ನನ್ನ ಯಜಮಾನ್ರು, ನನ್ನ ಮಕ್ಕಳು, ನನ್ನ ಮೈದ, ನಮ್ಮ ಯಜಮಾನ್ರ ಫ್ರೆಂಡ್ಸು, ನಾವೆಲ್ಲ ಸೇರಿ ಎಂಟು ಜನ movie ನೋಡೋಕೆ ಹೋಗ್ತಾಯಿದ್ದೀವಿ. ಎಲ್ಲಪ್ಪ ಅಂದರೆ JP ನಗರಕ್ಕೆ. ಇಲ್ಲಿಂದ ಸ್ವಲ್ಪ ದೂರ. ಅದಕ್ಕೆ ನಾವು ಬೇಗ ಬೇಗ ಹೊರಡ್ತಾ ಇದ್ದೀರಿ, ಲೇಟ್ ಆಗಿಬಿಡ್ತೀರಿ ಅಂತ. ಸಾಯಂಕಾಲ ಈ ಒಳಗಡೆ ಇದ್ದು ಕ್ಯಾಮ್ರಾ ಅಲೌಡ್ ಇಲ್ಲ, ಅದಕ್ಕೆ ನಾನು <laughs> ತುಂಬ ಮರ್ಚ್ಕೊಂಡು ವಿಡಿಯೋ ಮಾಡಿದ್ದೀನಿ, ಭಯ ಬಿದ್ದು ಯಾರಾದರೂ ಏನಾನ ಹೇಳ್ತಾರ ಅಂತ. ಇದು ಒಳಗಡೆ ವಿಡಿಯೋ. ಇದು ಲಾಂಗ್, ನಾನು ತುಂಬ ಲಾಂಗ್ ವಿಡಿಯೋ ಮಾಡಿಲ್ಲ, ತುಂಬಾ ಚಿಕ್ಕ ವ್ಲಾಗ್ ಇದು. ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ ಎಲ್ಲರಿಗೂ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ರಿ ಈ movie ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ movie. ನಮ್ಮ ಯಜಮಾನ್ ಸ್ವಲ್ಪ ನಾಚಿಕೆ ಫೋಟೋ ಸೆಲ್ಫಿ ತಗೊಳ್ಳೋಕ್ಕೆ, ಆದರೂ ಕೂಡ ನಾನು ತಗೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ ಮರೀದಿರ. ಜೈ ಶ್ರೀರಾಮ್.